ಸದ್ದಿಲ್ಲದೆ ನಡೀತಿದೆ ಪಠಾಣ್ ಪಾರ್ಟ್ 2 ತಯಾರಿ. ಗೆಲುವಿಗಾಗಿ ಸೀಕ್ವೆಲ್ ಹಿಂದೆ ಬಿದ್ದರ ಕಿಂಗ್ ಖಾನ್? 1000 ಕೋಟಿ ಮೂಟೆ ಕಟ್ಟಿ ಗಹಗಹಿಸಿತ್ತು ಪಠಾಣ್ ಚಿತ್ರ. ಬಿಟೌನ್ ಕಿಂಗ್ ಖಾನ್ ಶಾರುಖ್ ಸೋಲಿಗೆ ಸೆಡ್ಡು ಹೊಡೆದಿದ್ದು, ಗೆಲುವಿನ ಗದ್ದುಗೆ ಏರಿ ಗಹಗಹಿಸಿದ್ದು ಪಠಾಣ್ ಸಿನಿಮಾದಿಂದ ಅನ್ನೋ ವಿಚಾರವನ್ನ ಹೊಸದಾಗಿ ಹೇಳಬೇಕಾಗಿಲ್ಲ. ಹ್ಯಾಪಿ ನ್ಯೂ ಇಯರ್ ನಂತರ ಬಿಟೌನ್ ಬಾದ್ಶಾಗೆ ಗೆಲುವು ಅನ್ನೋದು ಮರೀಚಿಕೆಯಾಗಿತ್ತು. ದಿಲ್ ವಾಲೆ, ಪ್ಯಾನ್, ಡಿಯರ್ ಜಿಂದಗಿ, ರಯೀಸ್, ಜಬ್ ಹ್ಯಾರಿ ಮೆಟ್ ಸೀಜಲ್, ಝೀರೋ ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡಿದ್ರೂ ಕೂಡ ಸಕ್ಸಸ್ ಸಿಗಲಿಲ್ಲ. ಅಲ್ಲಿಂದ 4 ವರ್ಷಗಳ ಕಾಲ ಚಿತ್ರರಂಗದಿಂದ ದೂರ ಉಳಿದ ಕಿಂಗ್ ಖಾನ್ ಪಠಾಣ್ ಮೂಲಕ ಕಣಕ್ಕಿಳಿದಿದ್ದು, ಫಿನಿಕ್ಸ್ನಂತೆ ಎದ್ದು ಬಂದಿದ್ದು ಕಣ್ಣ ಮುಂದಿರೋ ಸತ್ಯ. ಅಷ್ಟಕ್ಕೂ ನಾವಿವತ್ತು ಪಠಾಣ್ ಬಗ್ಗೆ ಮತ್ತೆ ಮಾತನಾಡ್ತಿರೋದಕ್ಕೆ ಕಾರಣ ಪಠಾಣ್ ಸೀಕ್ವೆಲ್. ಎಸ್, ಈಗ ಸಿನಿ ದುನಿಯಾದಲ್ಲಿ ಸೀಕ್ವೆಲ್ ಟ್ರೆಂಡ್ ಶುರುವಾಗಿದೆ. ಸೌತ್, ನಾರ್ತ್ ಎಲ್ಲಾ ಸಿನಿಮಾ ಮಂದಿ ಕೂಡ ಸೀಕ್ವೆಲ್, ಪ್ರೀಕ್ವೆಲ್ ಹಿಂದೆ ಬಿದ್ದಿದ್ದಾರೆ. ಇದಕ್ಕೆ ಪಠಾಣ್ ಫಿಲ್ಮ್ ಟೀಮ್ ಕೂಡ ಹೊರತಾಗಿಲ್ಲ. ಬಾದ್ಶಾ ಕರಿಯರ್ಗೆ ಹಾಗೂ ಬಿಟೌನ್ ಬಾಕ್ಸ್ ಆಫೀಸ್ಗೆ ಬಲ ತುಂಬಿದ ಪಠಾಣ್ ಸಿನಿಮಾ ಎಲ್ಲಾ ದಾಖಲೆಗಳನ್ನು ಉಡೀಸ್ ಮಾಡಿ 1000 ಕೋಟಿ ಕೊಳ್ಳೆ ಹೊಡೆದಿತ್ತು. ಈ ಮೂಲಕ 2023ರ biggest blockbuster hit list ಸೇರಿತ್ತು. All over India ಮಾತ್ರವಲ್ಲ, all over world King Khan ನಟನೆಯ ಸ್ಪೈ ಆಕ್ಷನ್ ಥ್ರಿಲ್ಲರ್ ಪಠಾಣ್ ಸಿನಿಮಾವನ್ನ ನೋಡಿ ಮೆಚ್ಚಿಕೊಂಡಿತ್ತು. ಬೇಷರಂ ಸಾಂಗ್ ವಿವಾದಕ್ಕೀಡಾದ್ರೂ ಕೂಡ ಪಠಾಣ್ಗೆ ಪ್ಲಸ್ ಆಗಿತ್ತು. ಇದೀಗ ಪಠಾಣ್ ಫಿಲ್ಮ್ ಟೀಮ್ ಸದ್ದಿಲ್ಲದೆ ಪಾರ್ಟ್ 2 ತಯಾರಿಯಲ್ಲಿ ತೊಡಗಿಸಿಕೊಂಡಿದ್ಯಂತೆ. ಪ್ರೀ ಪ್ರೊಡಕ್ಷನ್ ವರ್ಕ್ ನಡೀತಿದ್ದು, ಇದೇ ವರ್ಷ ಕೊನೆಗೆ ತೆರೆ ಕಂಡರೂ ಅಚ್ಚರಿ ಇಲ್ಲ ಎನ್ನುವ ಸುದ್ದಿ ಓಡಾಡ್ತಿದೆ. ಸಿದ್ಧಾರ್ಥ್ ಆನಂದ್ ನಿರ್ದೇಶನದಲ್ಲಿ ಯಶ್ರಾಜ್ ಫಿಲ್ಮ್ ಬ್ಯಾನರ್ಸ್ ಅಡಿಯಲ್ಲಿ ಈ ಚಿತ್ರ ಅದ್ದೂರಿಯಾಗಿ ನಿರ್ಮಾಣಗೊಂಡಿತ್ತು. ಇದೀಗ ಪಾರ್ಟ್ 2 ಕೂಡ ಪಾರ್ಟ್ 1ಗಿಂತ ರಿಚ್ ಆಗಿ ತಯಾರಾಗೋದ್ರಲ್ಲಿ ನೋ ಡೌಟ್. ಸದ್ಯ ಬಿಟೌನ್ ಬಜಾರ್ನಲ್ಲಿ ಪಠಾಣ್ ಪಾರ್ಟ್ 2 ಬಗ್ಗೆ ಜೋರಾಗಿ ಸುದ್ದಿಯಾಗ್ತಿದೆ. ಚಿತ್ರತಂಡದ ಕಡೆಯಿಂದ ಇನ್ನಷ್ಟೇ ಅಧಿಕೃತ ಮಾಹಿತಿ ಹೊರಬೀಳಬೇಕಿದೆ.